Hi hello ನಮಸ್ಕಾರ, welcome back to Belagavi couples YouTube channel. Belagavi couples ಅಂತೇಳಿ YouTube channel ಹೆಸರಿಟ್ಕೊಂಡು ಆ ನಿಮ್ಮ ಜೋಡಿ ಎಲ್ಲೈತ್ರಿ ಅಂತೇಳಿ ಕಿಶನ್ ಮೊನ್ನೆ ಒಬ್ರು ಯಾರೋ ಕೇಳಿದರು. ಆ ಜೋಡಿ ಎಲ್ಲೈತಿ, ಅದು ವಿಡಿಯೋ ಮಾಡಕ್ಕೆ ಯಾಕೆ ಬರಂಗಿಲ್ಲ ಅಂತೇಳಿ ಅದನ್ನು ಮುಂದಿನ ವಿಡಿಯೋದಾಗ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಅದು ಒಂದು ಇದು ಆಗೈತಿ, ಏನಾಗೈತಿ, ಅದು ಒಂದು ಜಗಳ ಆಗೈತಿ. ಅದ್ರದ್ದು ಏನಂತ ನಾ ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಫುಲ್ ಒಂದು ವಿಡಿಯೋನೇ ಮಾಡಿ ಕ್ಲಿಯರಿಟಿ ಕೊಟ್ಬಿಡ್ತೀನಿ ನಿಮ್ಗೆ. ಆಕೆ ಜಾಸ್ತಿ ಯಾಕೆ ನಮ್ಮ ವಿಡಿಯೋದಾಗ ಈ ವಿಡಿಯೋದಾಗ ಬರಂಗಿಲ್ಲ, ಕಪಲ್ಸ್ ಬೆಳಗಾವಿ ಕಪಲ್ಸ್ ಯೂಟ್ಯೂಬ್ ಚಾನಲ್ದಾಗ ಯಾಕೆ ಬರಂಗಿಲ್ಲ, Belagavi couples Instagram I D ಒಳಗೂ ಬರಂಗಿಲ್ಲ ಆಕೆ ಜಾಸ್ತಿ. ಅದ ಯಾಕಂತ ಮುಂದಿನ ವಿಡಿಯೋದಾಗ ನಾವಿಬ್ಬರು ಸೇರಿ ಅದನ್ನು ನಿಮ್ಗೆ ಕ್ಲಿಯರಿಟಿ ಕೊಡ್ತೀವಿ. ಓಕೆ, ಮೊನ್ನೆ ಒಬ್ಬರು ಕೇಳಿದ್ರು ಯೂಟ್ಯೂಬ್ ಚಾನಲ್ ಮಾಡ ಮಾಡಿ ವಿಡಿಯೋ ಹೆಂಗೆ ಮಾಡೋದು, ಯಾವ ಪೋಸ್ಟ್ ಮಾಡೋದು, ಹೆಂಗೆ ಹೆಂಗೆ ಅಂತೇಳಿ ಕೇಳಿದ್ರು. ಆಲ್ಮೋಸ್ಟ್ ಯೂಟ್ಯೂಬ್ ಒಳಗೆ ಎಲ್ಲ ಜಾಸ್ತಿ ಜನ, ಸಿಕ್ಕಾಪಟ್ಟೆ ಜನ ಇದ್ರ ಬಗ್ಗೆ ವಿಡಿಯೋ ಮಾಡಿರ್ತಾರೆ. ಆದ್ರೆ ಅವ್ರು ಏನು ಹೇಳ್ತಾರೆ, ಮೇನ್ ಮೈನ್ ಮೇನ್ ಮೇನ್ ಏನು ಪಾಯಿಂಟ್ ಇರ್ತಾವೆ ಅದನ್ನು ಮಾತ್ರ ಹೇಳ್ತಾರೆ. ನಾನು ಅನುಭವದ ಮಾತುಗಳನ್ನ ಹೇಳ್ತೀನಿ. ಅವರು ಇನ್ನೊಂದು ಕಡೆ ತಿಳ್ಕೊಂಡು ಹೇಳ್ತಾರೋ ಏನು ಹೇಳ್ತಾರೋ ಅದು ನನಗೆ ಗೊತ್ತಿಲ್ಲ. ನನಗೆ ಅನುಭವದ ಮಾತು ಹೇಳ್ತೀನಿ ನಾನು, ಏನೇನು ಆಗ್ತೈತಿ ಏನೇನಿಲ್ಲ, ಅದನ್ನು ಮಾಡಕ್ಕೆ ಹೋದ್ರೆ ಎಷ್ಟು ಕಷ್ಟ ಐತಿ ಅಂತ ಹೇಳಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಒಂದೊಂದಾಗಿ, ಕೇಳ್ಕೊರಿ. ಮೊನ್ನೆ ಒಬ್ರು ಕೇಳಿದ್ರು, ಅವ್ರ ಸಲುವಾಗಿ ಈ ವಿಡಿಯೋ ಮಾಡತ್ತೀನಿ. ಏನಿಲ್ಲ, ಏನಪ್ಪ ನಾ ಏನು ದೊಡ್ಡ ತಿಳ್ಕೊಂಡು ಯೂಟ್ಯೂಬ್ ಬಗ್ಗೆ ಮಾತಾಡತ್ತಿ ಬಂದಿಲ್ಲ, ಸುಮ್ಮ ಹಂಗೆ ನನಗೆ ಗೊತ್ತಿರೋ ಒಂದು ನಾಲ್ಕು ಅನುಭವದ ಮಾತುಗಳನ್ನ ಹೇಳ್ಬೇಕಂತೇಳಿ ಬಂದೀನಿ. ಇಷ್ಟ ಆದ್ರೆ ಕೇಳ್ಬೋದು. ಓಕೆ, ಈಗ ಮೊದಲನೇದಾಗಿ ಹೇಳ್ತೀನಿ. ಏನಪ್ಪ ಅಂದ್ರೆ, ನೀವು ಯೂಟ್ಯೂಬ್ ಚಾನಲ್ ಮಾಡಕ್ಕೆ ಹೋಗ್ಬೇಡ್ರಿ, ಯೂಟ್ಯೂಬ್ ವಿಡಿಯೋಗಳು ಮಾಡಕ್ಕೆ ಹೋಗ್ಬೇಡ್ರಿ. ಏನಪ್ಪ ಇವ ಬಂದ ತಕ್ಷಣ ಹಿಂಗೆ ಹೇಳಕತ್ನಲ್ಲ, ಅದನ್ನ ಹೇಳ್ತೀನಿ ಇದನ್ನ ಹೇಳ್ತೀನಿ ಅಂತ ಬಿಲ್ಡಪ್ ಕೊಟ್ಟು ಯೂಟ್ಯೂಬ್ ವಿಡಿಯೋನೇ ಮಾಡಬೇಡ ಅಂತ ಅನ್ಲ ಅಂತೇಳಿ ತಿಳ್ಕೊಬೇಡ್ರಿ. ಯೂಟ್ಯೂಬ್ ವಿಡಿಯೋ ಯೂಟ್ಯೂಬ್ ಚಾನಲ್ ಯಾಕೆ ಮಾಡಬೇಡ ಅಂತ ಹೇಳತ್ತೀನಿ ಅಂದ್ರೆ, ನೀವು ಡೈರೆಕ್ಟಾಗಿ ಯೂಟ್ಯೂಬ್ಗೆ ಬರಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಇನ್ಸ್ಟಾಗ್ರಾಮು, ಮೋಜು, ಫೇಸ್ಬುಕ್ ಅಂತೇಳಿ ಪ್ಲ್ಯಾಟ್ಫಾರ್ಮ್ ಅದಾವ, ಅಲ್ಲಿ ಸ್ವಲ್ಪ ನೀವು ರೀಚ್ ಆಗ್ಬೇಕು ಜನಕ್ಕೆ. ಆ ಕಡೆ ಈ ಕಡೆ ಸ್ವಲ್ಪ ಜನಕ್ಕೆ ರೀಚ್ ಆಗಿ ಆಮೇಲೆ ನೀವು ಯೂಟ್ಯೂಬಿಗೆ ಬಂದ್ರಿ ಅಂದ್ರೆ ಜಲ್ದಿ, ಅಂದ್ರೆ ಹದಿನೈದು ದಿವ್ಸ ಬೇಡ, ಒಂದು ತಿಂಗಳೊಳಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗ್ತೈತಿ. ಹಾಗಾಗಿ ನೀವು ಫಸ್ಟ್ ಇನ್ಸ್ಟಾಗ್ರಾಮ್ ಒಳಗೆ ಅಥವಾ ಫೇಸ್ಬುಕ್ ಒಳಗೆ ಶಾರ್ಟ್ ವಿಡಿಯೋಗಳು, ಮಿನಿ ವ್ಲಾಗ್ಗಳು ಮಾಡ್ಕೊತ ನೀವು ಜನಗಳಿಗೆ ರೀಚ್ ಆದ್ರೆ ಅಂದ್ರೆ ಪಟ್ ಅಂತೇಳಿ ಯೂಟ್ಯೂಬ್ ಚಾನಲ್ ಕೊಟ್ಟು ಹೆಸರು ಕೊಟ್ರಂದ್ರೆ ಪಟ್ ಅಂತೇಳಿ ಯೂಟ್ಯೂಬ್ ಆಮೇಲೆ ಫೇಸ್ಬುಕ್ಕು ಇನ್ಸ್ಟಾಗ್ರಾಮ್ದು ಜನಗಳೆಲ್ಲ ಯೂಟ್ಯೂಬಿಗೆ ಟ್ರಾನ್ಸ್ಫರ್ ಆಗ್ತಾರೆ. ಹಾಗಾಗಿ ನೀವು ಡೈರೆಕ್ಟಾಗಿ ಯೂಟ್ಯೂಬ್ ಬಂದ್ರೆ ಜಲ್ದಿ ಬೆಳೆಯೋಕ್ಕಾಗೋದಿಲ್ಲ, ಜಲ್ದಿ ರೀಚ್ ಆಗೋಕ್ಕಾಗೋದಿಲ್ಲ. ಇದೇ ಕಾರಣಕ್ಕೆ ನೀವು ಯೂಟ್ಯೂಬ್ ಚಾನಲ್ ಮಾಡಬೇಡ್ರಿ ಅನ್ನೋ ನೀವು ಗಾಬರಿ ಆಗ್ಬೇಕು ಹೋಗ್ಬೇಡ್ರಿ. ಈಗ ಎರಡನೇದಾಗಿ ನೀವು ಡೈರೆಕ್ಟ್ ಯೂಟ್ಯೂಬ್ಗೆ ಬಂದೇ ಬಿಟ್ಟಿರಿ. ಈಗ ನಮಗೆ ಶಾರ್ಟ್ ವಿಡಿಯೋ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ, ನಮ್ಗೆ ಡ್ಯಾನ್ಸು ಸಾಂಗ್ಸು ಅದು ಇದು ಡಬ್ಮೆಶ್ ಬರಂಗಿಲ್ಲ ಅಂದ್ರೆ ಡೈರೆಕ್ಟ್ ಯೂಟ್ಯೂಬ್ ಚಾನಲ್ ಬಂದೇ ಬಿಟ್ಟಿರಿ ಅಂದ್ರೆ ಓಕೆ. ಆದ್ರೆ ಸ್ವಲ್ಪ ಲೇಟ್ ಆಗ್ತೈತಿ, ರೀಚ್ ಆಗ್ಬೋದು, ಸ್ವಲ್ಪ ಲೇಟ್ ಆಗ್ತೈತಿ, ಸ್ವಲ್ಪ ವೇಟ್ ಮಾಡ್ಬೇಕಷ್ಟೆ, ಸ್ವಲ್ಪ ಕಾಯಬೇಕು ಮತ್ತು ಅದಕ್ಕೆ ತಲೆ ಉಪಯೋಗಿಸ್ಬೇಕು.
ಹೆಂಗೆಂಗೋ ಏನೇನೋ ಸುಮ್ಮ ಸುಮ್ಮನೆ ಹಂಗೆ ವಿಡಿಯೋಗಳು ಮಾಡಿ ಹಾಕಕ್ಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ಜನಗಳಿಗೆ ಇಷ್ಟ ಆಗುವಂಥದ್ದು ಫಸ್ಟ್ ಯೂಟ್ಯೂಬ್ ಚಾನಲ್ ಮಾಡಿದ ತಕ್ಷಣ ಫಸ್ಟ್ ವಿಡಿಯೋನ ನಿಮ್ಮ ಪರಿಚಯ ಹಾಕಬೇಕು. ನೆಕ್ಸ್ಟ್ ಹಂಗೆ ಅಟ್ರಾಕ್ಷನ್ ಆಗ್ಬೇಕು ಜನಗಳಿಗೆ, ನಿಮ್ಮ ವಿಡಿಯೋ ನೋಡಬೇಕು, ಏನು ಮಾಡ್ತಾರಪ್ಪ ಇವರು, ಇವ್ರ ಜೀವನದಾಗ ಹೆಂಗಿರ್ತಾರಪ್ಪ ಅಂತ. ಮೊದ್ಲ ಜನಗಳಿಗೆ ಒಬ್ರು ಹೆಂಗಿರ್ತಾರಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಭಾಳ ಇರ್ತೈತಿ. ಅಂಥದ್ರಾಗ ನೀವು ಅವ್ರಿಗೆ ಅಟ್ರಾಕ್ಷನ್ ಆಗಂಗೆ ವಿಡಿಯೋ ಮಾಡಿದ್ರೆ ಅಂತ ತಿಳ್ಕೊರಿ, ಪಟ್ ಅಂತೇಳಿ ನಿಮ್ಗೆ ಏನು ಎಂಗೇಜ್ಮೆಂಟ್ ಕುಂತು ಬಿಡ್ತೈತಿ. ಡೈಲಿ ಡೈಲಿ ಯಾವಾಗ ಹಾಕ್ತಾರೆ ವಿಡಿಯೋ, ಯಾವಾಗ ಹಾಕ್ತಾರೆ ವಿಡಿಯೋ ಅಂತೇಳಿ ಕಾಯ್ಕೋತ ಕುಂತ್ಬಿಡ್ತಾರೆ. ಅದಕ್ಕೆ ನೀವು ಇಂಟ್ರೆಸ್ಟ್ ಆಗಿರೋ ಕಂಟೆಂಟ್ ಆಗಿರೋ ವಿಡಿಯೋ ಮಾಡಿರಿ. ಇನ್ನು ಇದಾಯಿತು. ಇನ್ನು ಮೂರನೇದಾಗಿ ಹೇಳಬೇಕಪ್ಪ ಅಂದ್ರೆ ನಿಮ್ಮ ವಿಡಿಯೋ ಮೊಬೈಲ್, ನಿಮ್ಮ ಮೊಬೈಲ್ ಬಗ್ಗೆ ಯಾವ ಯಾರಿಗೂ ಈಗಿನ ಕಾಲದಾಗ ಜಾಸ್ತಿ ಲಕ್ಷ ಕೊಟ್ಟು ಎರಡು ಲಕ್ಷ ಕೊಟ್ಟು ಐಫೋನ ಅದು ಇದು ತೊಗೊಳಕ್ಕೆ ಆಗೋದಿಲ್ಲ. ಬಡವ್ರು ಏನೋ ಒಂದು ಮಾಡ್ಬೇಕಂತೇಳಿ ಮಾಡ್ತಿರ್ತೀರಿ, ನಮ್ಮಂಥವ್ರು ನಿಮ್ಮಂಥವ್ರು ಏನೋ ಒಂದು ಮಾಡಕ್ಕೆ ಹೋಗ್ತಿರ್ತೀರಿ ಸಾಹಸ. ನಮ್ಮ ಮೊಬೈಲ್ ವಿಡಿಯೋ ಕ್ಲಾರಿಟಿ ಇರಂಗಿಲ್ಲ. ಆ ಟೈಮ್ದಾಗ ಏನು ಮಾಡಬೇಕು, ಕ್ಲಾರಿಟಿ ಇಲ್ಲಂದ್ರೆ ಕ್ಲಾರಿಟಿ ಮೊಬೈಲ್ ತಗೋರಿ ಅಂತ ಹೇಳ್ತಾರೆ ಎಲ್ಲರೂ. ನೀವು ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಇರೋ ಮೊಬೈಲ್ದಾಗನ ಕ್ಲಾರಿಟಿ ಬೇಕಪ್ಪ ಅಂದ್ರೆ ಈ ನಾ ಹೇಳ್ತೀನಿ ನಿಮಗೆ ನೋಡ್ರಿ, ಇದು ಮೊಬೈಲ್, ಇದು ವಿಡಿಯೋ ಕ್ಲಾರಿಟಿ ಇಲ್ಲ, ಕ್ಯಾಮ್ರಾ ಕ್ಲಾರಿಟಿ ಇಲ್ಲ. ಇದನ್ನು ನೀವು ಹೆಂಗೆ ಮಾಡ್ತೀರಿ, ವ್ಲಾಗ್ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ತೀರಿ, ಹೌದಲ್ಲ? ನೀವೆಲ್ಲರೂ ಹಿಂಗೆ ಮಾಡ್ತಿರಲ್ಲ, ಏನಾಗ್ತೈತಿ ಗೊತ್ತನ್ರಿ, ಇದು ಫ್ರಂಟ್ ಕ್ಯಾಮ್ರಾ ಇರ್ತೈತಿ. ಫ್ರಂಟ್ ಕ್ಯಾಮ್ರಾ ಸ್ವಲ್ಪ ಕ್ಲಿಯರಿಟಿ ಕಡಿಮೆ ಇರ್ತೈತಿ. ಯಾವುದೇ ಮೊಬೈಲ್ ತಗೋರಿ, ಫ್ರಂಟ್ಗಿಂತ ಬ್ಯಾಕ್ ಕ್ಯಾಮ್ರಾ ಸ್ವಲ್ಪ ಜಾಸ್ತಿ ಕ್ಲಿಯರ್ ಇರ್ತೈತಿ. ಹಾಗಾಗಿ ನೀವು ಯಾವ ರೀತಿ ವ್ಲಾಗ್ ಮಾಡ್ಬೇಕಪ್ಪ ಅಂದ್ರೆ ಈ ರೀತಿ ಮಾಡ್ರಿ. ಇದು ಬ್ಯಾಕ್ ಕ್ಯಾಮ್ರಾ ಐತಲ್ಲ, ಈ ರೀತಿ ಸ್ವಲ್ಪ ಮೊಬೈಲ್ ದೂರ ಹಿಡ್ಕೋರಿ, ನೀವೆಲ್ಲ ಇಲ್ಲಿವರೆಗೂ ಕವರ್ ಆಗ್ತೀರಿ. ಇಷ್ಟು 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 ಹಿಡ್ಕೊಂಡು ಮಾಡಿಬಿಟ್ರೆ ನೀವು ಏನಾಗ್ತೈತಿ, ಬ್ಯಾಕ್ ಕ್ಯಾಮ್ರಾ ಫುಲ್ ಕ್ಲಿಯರಿಟಿ ಇರ್ತೈತಿ. ಸ್ವಲ್ಪ ಫ್ರಂಟ್ಗಿಂತ ಬ್ಯಾಕ್ ಬ್ಯಾಕ್ ಕ್ಯಾಮ್ರಾ ಕ್ಲಿಯರ್ ಇರ್ತೈತಿ. ನೀವು ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ವಿಡಿಯೋ ಕ್ಲಿಯರ್ ಬರ್ತೈತಿ, ಕ್ವಾಲಿಟಿ ಬರ್ತೈತಿ, ಎಚ್ ಡಿ ಬರ್ತೈತಿ. ಇನ್ನು ಇದು ಮುಗೀತ. ಇನ್ನು ನಾಲ್ಕನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ನೀವು ಸಬ್ಸ್ಕ್ರೈಬರ್ ಬಗ್ಗೆ ಭಾಳ ತಲೆ ಕೆಡಿಸ್ಕೊತೀರಿ. ಸಬ್ಸ್ಕ್ರೈಬ್ ಆಗಿಲ್ಲ, ನಾನು ಇಪ್ಪತ್ತಾಗ್ಯಾವ, ಮೂವತ್ತಾಗ್ಯಾವ, ನಲ್ವತ್ತಾಗ್ಯಾವ, ನೀವು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗ್ರಿ, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ನಾವು ನಿಮ್ಗೆ ಹಾಕ್ತೀವಿ, ಕನೆಕ್ಟ್ ಆಗೋನು. ಈ ರೀತಿ ತಪ್ಪು ಮಾಡಕ್ಕೆ ಯಾರು ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಸಬ್ಸ್ಕ್ರೈಬರ್ಸ್ ನಿಮಗೆ ಬೇಕಂದ್ರೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಸಬ್ಸ್ಕ್ರೈಬರ್ಸ್ ಆಟೋಮೆಟಿಕ್ ನಿಮ್ಮದು ವಾಚ್ ಅವರ್ ಆಗೋಷ್ಟೊಳಗನ ನಿಮ್ದು ಎಷ್ಟು ಸಬ್ಸ್ಕ್ರೈಬರ್ಸ್ ಜಾಸ್ತಿನೇ ಆಗಿರ್ತಾರೆ, ಒಂದು ಸಾವಿರಕ್ಕೆ ಜಾಸ್ತಿನೇ ಆಗಿರ್ತಾರೆ. ಒಂದು ಸಾವಿರ ಸಬ್ಸ್ಕ್ರೈಬರ್ ಬೇಕಲ್ಲ ಮೊನಿಟೈಸ್ ಆಗಕ್ಕೆ. ಹಾಗಾಗಿ ನಿಮ್ ಒಂದು ಸಾವಿರ ಸಬ್ಸ್ಕ್ರೈಬರ್ ಅಲ್ಲ, ಮೂವತ್ತು ನಲ್ವತ್ತು ಸಾವಿರವರೆಗೂ ಸಬ್ಸ್ಕ್ರೈಬರ್ ಆಗ್ತಾರೆ. ಆದ್ರೆ ವಾಚ್ ಅವರ್ ಆಗೋದು ಕಷ್ಟ ಐತಿ. ವಾಚ್ ಅವರ್ ಆಗಂಗಿಲ್ಲ, ಶಾರ್ಟ್ ವಿಡಿಯೋಗೆ ವ್ಯೂಸ್ ಆಗಂಗಿಲ್ಲ. ಹಾಗಾಗಿ ನೀವು ಸಬ್ಸ್ಕ್ರೈಬರ್ ಬಗ್ಗೆ ಭಾಳ ತಲೆ ಕೆಡಿಸ್ಕೋಬೇಡ್ರಿ. ಸಬ್ಸ್ಕ್ರೈಬರ್ ಹೆಂಗಿದ್ರು ಬಂದೇ ಬರ್ತಾರೆ. ನೀವು ವಿಡಿಯೋ ಕಂಟೆಂಟ್ ಮಾಡಿರಿ, ಚಲೋ ಮಾಡಿರಿ, ವಿಡಿಯೋ ನೋಡೇ ನೋಡ್ತಾರೆ, ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ಕ್ಯೂರಿಯಾಸಿಟಿಯಿಂದ ಇವ್ರು ಏನು ಮಾಡ್ತಾರಪ್ಪ ಏನಿಲ್ಲ ಅಂತೇಳಿ ಸಬ್ಸ್ಕ್ರೈಬರ್ ಮುಂದಿನ ವಿಡಿಯೋ ನೋಡಾಕ ಸಬ್ಸ್ಕ್ರೈಬ್ ಆಗೇ ಆಗ್ತಾರೆ. ನೀವು ಸಬ್ಸ್ಕ್ರೈಬರ್ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ಓಕೆ.
ಇದಾತು. ಇನ್ನು ಐದನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ಜಾಸ್ತಿ ಜನ ಕೆಲವೊಬ್ರು ಶಾರ್ಟ್ ವಿಡಿಯೋಗಳು ಜಾಸ್ತಿ ಅಷ್ಟೇ ಮಾಡ್ತಿರ್ತಾರೆ, ಲಾಂಗ್ ವಿಡಿಯೋಗಳೇ ಹಾಕ್ತಿರಲ್ಲ. ಒಂದು ಎರಡು ಮೂರು ಲಾಂಗ್ ವಿಡಿಯೋ ಅಷ್ಟೇ ಹಾಕ್ತಿರ್ತಾರೆ, ಶಾರ್ಟ್ ವಿಡಿಯೋಗಳು ಜಾಸ್ತಿ ಮಾಡ್ತಿರ್ತಾರೆ. ಯಾಕಪ್ಪ ಅಂದ್ರೆ ಟ್ರೆಂಡಿಂಗ್ ವಿಡಿಯೋಗಳು ಮಾಡಿದ್ರೆ ಟ್ರೆಂಡ್ ವೈರಲ್ ಆಗ್ತಾವ, ವ್ಯೂಸ್ ಜಾಸ್ತಿ ಬರ್ತಿರ್ತಾವ. ಅವ್ರೇನು ತಿಳ್ಕೊಂಡಿರ್ತಾರ, ಮೂರು ಮಿಲಿಯನ್ ಆದ್ರೆ ಹಾಫ್ ಮಾನಿಟೈಸ್ ಆಗ್ತೈತಿ, ಎಷ್ಟು ಹತ್ತು ಮಿಲಿಯನ್ ಆದ್ರೆ ಫುಲ್ ಮಾನಿಟೈಸ್ ಆಗ್ತೈತಿ ಶಾರ್ಟ್ ವಿಡಿಯೋಗ ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಮಾನಿಟೈಸ್ ಆದ್ಮೇಲೂ ನೀವು ಲಾಂಗ್ ವಿಡಿಯೋ ಮಾಡ್ಬೇಕಾಗ್ತೈತಿ, ಬರೀ ಶಾರ್ಟ್ ವಿಡಿಯೋಗಳು ನಿಮ್ಗೆ ದುಡ್ಡು ಬರಲ್ಲ. ಹಾಫ್ ಮಾನಿಟೈಸ್ ಆದ್ಮೇಲೆ ಮತ್ತು ಫುಲ್ ಮಾನಿಟೈಸ್ ಆದಮೇಲೆ ನೀವು ಲಾಂಗ್ ವಿಡಿಯೋ ಹಾಕಲೇಬೇಕು. ಯಾಕಂದ್ರೆ ಲಾಂಗ್ ವಿಡಿಯೋಗೆ ಜಾಸ್ತಿ ದುಡ್ಡು ಬರೋದು, ಶಾರ್ಟ್ ವಿಡಿಯೋಗಳು ಜಾಸ್ತಿ ವಿಡಿಯೋ ಏನು ದುಡ್ಡು ಬರೋಂಗಿಲ್ಲ. ಹಾಗಾಗಿ ನೀವು ಶಾರ್ಟ್ ವಿಡಿಯೋ ಮಾಡಿದ್ರೂ ಕೂಡ ಲಾಂಗ್ ವಿಡಿಯೋಗಳು ಹಾಕ್ಬೇಕಾಗ್ತೈತಿ. ಹಾಗಾಗಿ ನೀವು ಜಾಸ್ತಿ ಶಾರ್ಟ್ ವಿಡಿಯೋಗಳು ಮಾಡೋರು ಲಾಂಗ್ ವಿಡಿಯೋನು ಹಾಕ್ರಿ ಅಂತ ಹೇಳ್ತೀನಿ. ಓಕೆ, ಇನ್ನು ಇದು ಮುಗೀತು. ಈಗ ಆರನೇದಾಗಿ ಹೇಳ್ಬೇಕಪ್ಪ ಅಂದ್ರೆ ನೀವು ಏನು ಮಾಡ್ತೀರಿ ತಪ್ಪ, ಫುಲ್ ಮಾನಿಟೈಸ್ಗೆ ಕಾಯ್ತಾ ಇರ್ತೀರಿ. ಫುಲ್ ಮಾನಿಟೈಸ್ ಅಲ್ಲ, ಹಾಫ್ ಮಾನಿಟೈಸ್ ಆದ್ಮೇಲೂ ನೀವು ಕೈ ಬಿಟ್ಬಿಡ್ತೀರಿ. ಯಾಕಂದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ ಅಂತೇಳಿ. ಹಾಫ್ ಮಾನಿಟೈಸ್ ಆದ್ಮೇಲೂ ನೀವು ದುಡ್ಡು ಮಾಡ್ಬೋದು. ಅದನ್ನು ಯೂಟ್ಯೂಬ್ ಅವ್ರು ಫ್ಯೂಚರ್ ಕೊಟ್ಟಿರ್ತಾರ, ಒಂದು ಎರಡು ಮೂರು ಎಷ್ಟೋ ಫ್ಯೂಚರ್ಗಳು ಕೊಟ್ಟಿರ್ತಾರ, ಅದನ್ನು ಯೂಸ್ ಮಾಡ್ಕೋರಿ. ಯೂಸ್ ಮಾಡಿಕೊಂಡು ಅದನ್ನು ಗೊತ್ತಿಲ್ಲ ಅಂದ್ರೆ ತಿಳ್ಕೊಂಡು ಅದನ್ನು ಯೂಸ್ ಮಾಡ್ಕೋರಿ. ನೀವು ಹಂಗೆ ಬಿಟ್ಬಿಡ್ತೀರಿ, ಹಾಫ್ ಮಾನಿಟೈಸ್ ಆಗೈತೆ ಬಿಡು ಅದರಿಂದ ಏನು ಬರಂಗಿಲ್ಲ ಅಂತೇಳಿ ನೀವು ಕೈ ಬಿಡಬೇಡ್ರಿ. ಫುಲ್ ಮಾನಿಟೈಸ್ ಒಳಗೂ ಕಾಯ್ಬೇಡ್ರಿ. ಹಾಫ್ ಮಾನಿಟೈಸ್ ಆದ ತಕ್ಷಣ ನೀವು ದುಡ್ಡು ಮಾಡ್ಬೋದು. ಅದನ್ನು ಸರಿಯಾಗಿ ಯೂಟ್ಯೂಬ್ ಅವ್ರು ಕೊಟ್ಟಿರೋ ಫ್ಯೂಚರನ್ನು ಯೂಸ್ ಮಾಡ್ಕೋರಿ. ಓಕೆ, ಇಷ್ಟೆಲ್ಲ ಆಯ್ತಲ್ಲ. ಈ ಇಷ್ಟೇ ಎಲ್ಲ ನೀವು ಇನ್ನೂ ಯೂಟ್ಯೂಬ್ ಬಗ್ಗೆ ಭಾಳ ತಿಳ್ಕೊಬೇಕು. ಫಸ್ಟ್ ನೀವು ಯೂಟ್ಯೂಬ್ ತಿಳ್ಕೊಂಡು ಆಮೇಲೆ ಯೂಟ್ಯೂಬಿಗೆ ಕಾಲ್ ಕಾಲಿಡ್ರಿ. ಯಾಕಂದ್ರೆ ಡೈರೆಕ್ಟಾಗಿ ಯೂಟ್ಯೂಬಿಗೆ ಬಿದ್ದ ತಕ್ಷಣ ಏನು ಎತ್ತ ವಿಡಿಯೋ ಹೆಂಗೆ ಏನು ಒಂದು ಗೊತ್ತಾಗಂಗಿಲ್ಲ. ನಾವು ಫಸ್ಟ್ ಜನಕ್ಕೆ ರೀಚ್ ಆಗ್ಬೇಕಪ್ಪ ಅಂದ್ರೆ ನಮ್ಗೆ ನಾವು ಬೆಳೆದೇ ಬೆಳಿಬೇಕು, ಯೂಟ್ಯೂಬ್ನಾಗ ನಾವು ಸಾಧನೆ ಮಾಡಲೇಬೇಕು ಅಂತೇಳಿ ಕಿಶನ್ ನೀವು ನಿಮ್ಮ ತಲೆಯಾಗ ಏನಾರ ಇತ್ತಂದ್ರೆ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡು ಯೂಟ್ಯೂಬಿಗೆ ಬರ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಆಲ್ರೆಡಿ ತಪ್ಪು ಮಾಡಿದ್ದೀನಿ, ನನಗೇನು ಗೊತ್ತಿಲ್ಲ ಯೂಟ್ಯೂಬ್ನಾಗ, ಯೂಟ್ಯೂಬ್ ಗೊತ್ತಿರಲಿಲ್ಲ ಮೊದಲು. ಈಗ ಸದ್ಯಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತೈತಿ. ಹಂಗಂತೇಳಿ ನಾ ಯೂಟ್ಯೂಬ್ ಬಗ್ಗೆ ಎಲ್ಲ ತಿಳ್ಕೊಂಡಿನಂತ ನೀವು ಅನ್ಕೋಬೇಡ್ರಿ. ಏ ಮೊದಲು ನೀನು ತಿಳ್ಕೊಳ್ಳೋ, ನೀನು ಮೊದಲು ಮಾಡ್ಕೋ, ನಿಂದು ಯೂಟ್ಯೂಬ್ ಚಾನಲ್ ನೋಡ್ಕೋ ಅಂತೇಳಿ ಕಿಶನ್ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನನಗೆ ಅನುಭವ ಆಗಿದ್ದು ನಾ ಹೇಳಾಕತ್ತೀನಿ, ಅನುಭವ ಆಗಿದ್ದೆ ಹೇಳತ್ತೀನಿ, ನಾ ಮಾಡಾಕತ್ತೀನಿ ಅಂತ ಹೇಳತ್ತಿಲ್ಲ. ನಾನು ಮಾಡಾತಿಲ್ಲ, ನಾನು ಅದೇ ತಪ್ಪು ಮಾಡೀನಿ, ನೀವು ಇದೇ ತಪ್ಪು ಮಾಡಬೇಡ್ರಿ ಅಂತ ಹೇಳತ್ತೀನಿ. ಅದಕ್ಕೆ ಯಾವುದೇ ರೀತಿ ಡೈರೆಕ್ಟಾಗಿ ಯೂಟ್ಯೂಬ್ ಬಂದ್ರೂ ನೀವು ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡು ಯೂಟ್ಯೂಬ್ ಬರ್ರಿ ಅಂತ ಹೇಳ್ತೀನಿ. ಆಯ್ತಲ್ಲ. ಅದಕ್ಕೆ ಕೆಲವೊಬ್ರು ಏನಂತಾರ, ನಿನ್ ನೀ ನೋಡ್ಕೋ ಮತ್ತು ನೀ ಮೊದಲು ಮಾಡ್ಕೊಂಡು ಏನಂತ ಇದನ್ನ ಕೇಳ್ತಾರ. ಜಾಸ್ತಿ ಜನ ಕಮೆಂಟ್ ಒಳಗೆ ನೋಡ್ತಿರ್ತೀನಿ, ಇನ್ಸ್ಟಾಗ್ರಾಮ್ ಒಳಗಂತೂ ಸಿಕ್ಕಾಪಟ್ಟೆ ಕಮೆಂಟ್ಗಳು ಬರ್ತಿರ್ತಾವ. ಯಾರಿಗಾರ ಏನಾರ ಒಂದು ಗೊತ್ತಿರೋದು ಹೇಳಕ್ಕೆ ಹೋದ್ರೆ ಅವ್ರು ಏನು ಮಾಡ್ತಾರ, ನಮಗೂ ಗೊತ್ತಿರೋದು ನಾಲ್ಕು ಜನಕ್ಕೆ ಗೊತ್ತಾಗಲಿ ಅಂತ ನಾವು ಅನ್ಕೊಂಡಿರ್ತೀವಿ. ಅವ್ರು ಹಂಗಲ್ಲ, ಏ ಮೊದಲು ನೀನು ಮಾಡ್ಕೋ, ನೀನು ಗೊತ್ತೈತಿಲ್ಲ ನೋಡ್ಕೋ, ನಿನ್ನ ನೀ ನಿನ್ನ ನೀ ನೋಡ್ಕೋ, ಮೊದಲು ನೀ ಸರಿ ಮಾಡ್ಕೋ, ಆಮೇಲೆ ಮತ್ತೊಬ್ಬರಿಗೆ ಹೇಳಕ್ಕೆ ಬಾ ಅಂತಾರೆ. ಅದಕ್ಕಾಗಿ ನಾನು ಹೇಳತ್ತೀನಿ, ಯಾರೂ ಆ ಥರ ಅನ್ನಕ್ಕೊಳಕ್ಕೆ ಹೋಗ್ಬೇಡ್ರಿ. ನನಗೂ ನನಗೂ ಏನು ಗೊತ್ತಿಲ್ಲ, ನಾನು ಎಲ್ಲ ತಿಳ್ಕೊಂಡೀನಿ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳತ್ತಿಲ್ಲ. ನನಗೂ ಏನು ಗೊತ್ತಿಲ್ಲ, ನಾನು ಬೇರೆಯವ್ರ ವಿಡಿಯೋಗಳು ನೋಡಿ, ಬೇರೆಯವರು ಯೂಟ್ಯೂಬ್ ಮಾಡೋದು ನೋಡಿ ನಾನು ಕಲ್ತಿರೋದು. ನನಗೂ ಏನೂ ಇದ್ರಾಗ ಅಷ್ಟೊಂದು ಗೊತ್ತಿಲ್ಲ. ನನಗೆ ಈಗ ಇಷ್ಟು ದಿನ ಎಷ್ಟು ಒಂದು ವರ್ಷದಿಂದ ಎರಡು ವರ್ಷ ಆಯ್ತು ನಾನು ಯೂಟ್ಯೂಬ್ ಮಾಡಾಕತ್ತ. ಅಲ್ಲಿವರೆಗೂ ನನಗೆ ಏನು ಅನುಭವ ಆಗೈತಿ ಅದನ್ನು ನಾನು ನಿಮ್ಮ ಮುಂದೆ ಹಂಚ್ಕೊಳಕತ್ತೀನಿ. ಓಕೆ, ಇನ್ನೂ ಭಾಳ ಐತಿ, ಈ ವಿಡಿಯೋ ಲಾಂಗ್ ಆಗ್ತೈತಿ. ಇನ್ನೂ ಇದ್ರ ಬಗ್ಗೆ ನಾನು ಇನ್ನೊಂದು ನೆಕ್ಸ್ಟ್ ಪಾರ್ಟ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ. ನಿಮಗೆ ಬೇಕಂದ್ರೆ ಇನ್ನೂ ಎಕ್ಸ್ಟ್ರಾ ಇನ್ನೂ ಪರ್ಸ್ನಲ್ ಪರ್ಸ್ನಲ್ ವಿಷಯಗಳು, ಸಣ್ಣ ಪುಟ್ಟ ವಿಷಯಗಳು ದೊಡ್ಡದಾಗಿ ಯೂಟ್ಯೂಬ್ ವಿಡಿಯೋ ಮಾಡೋಕೆ ಅನುಕೂಲ ಆಗ್ತೈತಿ. ಯೂಟ್ಯೂಬರ್ಸ್ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು ಏನು ಹೇಳ್ತಾರಂದ್ರೆ ಅವ್ರ ವಿಡಿಯೋ ನಾವು ನೋಡ್ಬೇಕಂತೇಳಿ ಅವ್ರಿಗೆ ಮೇನ್ ಮೇನ್ ಪಾಯಿಂಟ್ಗಳು ಅಷ್ಟೇ ಹೇಳ್ತಾರೆ. ನಾವು ನಾನು ಅನುಭವದ ಮಾತುಗಳನ್ನ ಹೇಳಾಕತ್ತೀನಿ. ಅದಕ್ಕೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ಇದ್ರೊಳಗೆ ಇನ್ನೂ ಏನೇನು ಟಿಪ್ಸ್ ಅದಾವೆ, ಸಣ್ಣ ಪುಟ್ಟಗಳು ಇರ್ತಾವೆ ಅದ್ರಾಗ ವಿಡಿಯೋ ತ ವಿಡಿಯೋಗಳು ಇನ್ನೂ ಹೆಚ್ಚಿನ ಮಾಹಿತಿ ನಾನು ಇದ್ರಾಗ ಕೊಡೋಕೆ ಟ್ರೈ ಮಾಡ್ತೀನಿ, ಅನುಭವದ ಮಾತುಗಳನ್ನ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ವಿಡಿಯೋ ಸ್ವಲ್ಪ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದಿನ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡೋಣ. ಓಕೆ, ನಮಸ್ಕಾರ. ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ YouTube channel. Okay, ಬಾಯ್, ನಮಸ್ಕಾರ.